ಎಲ್ರಿಗೂ ನಮಸ್ಕಾರ ಮತ್ತು ಸುಸ್ವಾಗತ. Open network for digital commerce ಅಥವಾ O N D C ಎಂದರೇನು ಎಂದು ಅರ್ಥ ಮಾಡಿಕೊಳ್ಳಲು ಈ ಆನ್ಲೈನ್ ವಿಡಿಯೋ ನಿಮಗೆ ಸಹಾಯ ಮಾಡುತ್ತದೆ. ಈ ಲರ್ನಿಂಗ್ ಮಾಡ್ಯೂಲ್ಗಳ ಮೂಲಕ ನೀವು ಇವುಗಳ ಬಗ್ಗೆ ಕಲಿಯಬಹುದು. O N D C ನೆಟ್ವರ್ಕ್ಸ್ನ ಮೂಲಕ ಇ ಕಾಮರ್ಸ್ನಲ್ಲಿರೋ ಬೇರೆ ಬೇರೆ ಪ್ರಕ್ರಿಯೆಗಳು, ನೀತಿಗಳು ಮತ್ತು ಒಳ್ಳೆ ಅಭ್ಯಾಸಗಳು. O N D C ನೆಟ್ವರ್ಕ್ಸ್ನ ಮೂಲಕ ಡಿಜಿಟಲ್ ಆಪರೇಷನ್ಸ್ ಅನ್ನು ಹೇಗೆ ಸುಲಭವಾಗಿ ಶುರು ಮಾಡಿ ವ್ಯಾಪಾರ ಹೆಚ್ಚಿಸಿಕೊಳ್ಳೋದು. ದಯವಿಟ್ಟು ಗಮನಿಸಿ, ಈ ಮುಂದಿನ ಲರ್ನಿಂಗ್ ಮಾಡ್ಯೂಲ್ಗಳು O N D C ನೆಟ್ವರ್ಕ್ನಲ್ಲಿ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಸ್ಗಳಿಗಾಗಿ ಲೈವ್ ಇರುತ್ತವೆ. ಅವರನ್ನು ಮಾರ್ಕೆಟ್ ಸೆಲ್ಲರ್ ನಾಡ್ ಅಥವಾ ಎಂಎಸ್ಎನ್ ಅಡಿಯಲ್ಲಿ ವಿಂಗಡಿಸಿದ್ದು, ಅವರು ಮಾರಾಟಗಾರರನ್ನ ಆನ್ಬೋರ್ಡ್ ಮಾಡಿಕೊಂಡು ಅವರ ಡಿಜಿಟಲ್ ಕೆಟಲಾಗ್ ಅನ್ನ ಓಪನ್ ನೆಟ್ವರ್ಕ್ನಲ್ಲಿರೋ ಕೊಳ್ಳುಗರಿಗೆ ತೋರಿಸೋ ಸೆಲ್ಲರ್ ಅಗ್ರಿಗೇಟರ್ಸ್ ಆಗಿರ್ತಾರೆ. ಅವರ ಹತ್ರ ಯಾವುದೇ ಸ್ವಂತ ಇನ್ವೆಂಟ್ರಿ ಇರೋದಿಲ್ಲ ಹಾಗೂ ಅವರು ಪ್ಯೂರ್ ಪ್ಲೇ ಮಾರ್ಕೆಟ್ ಪ್ಲೇಸ್ಗಳಂತೆ ಕೆಲಸ ಮಾಡ್ತಾರೆ. ಆದರೂ ಇನ್ವೆಂಟ್ರಿ ಸೆಲ್ಲರ್ ನೋಡ್ ಅಥವಾ ಐಎಸ್ಎನ್ ಅಡಿಯಲ್ಲಿರೋ ಮಾರಾಟಗಾರರಿಗೂ ಈ ಮಾಡ್ಯೂಲ್ ಉಪಯೋಗಕ್ಕೆ ಬರ್ತದೆ. ಅವರ ಬಳಿ ಸ್ವಂತದ ಇನ್ವೆಂಟ್ರಿ ಇದ್ದು, ಅವರು ಓಪನ್ ನೆಟ್ವರ್ಕ್ನಲ್ಲಿ ಪಾರ್ಟಿಸಿಪೆಂಟ್ಗಳಾಗಿ ಅವರದೇ ಇನ್ವೆಂಟ್ರಿಯನ್ನ ಮಾರಾಟ ಮಾಡ್ತಾರೆ. ಮುಂದೆ ಹೋಗ್ತಾ buyer network participants, technology service providers ಮತ್ತು O N D C ನೆಟ್ವರ್ಕ್ಸ್ನ ಬೇರೆ ಎಕೋಸಿಸ್ಟಮ್ ಪಾರ್ಟಿಸಿಪೆಂಟ್ಗಳಿಗೆ ಮೀಸಲಾಗಿರೋ ಪ್ರತ್ಯೇಕ ಮಾಡ್ಯೂಲ್ಗಳು ಇರುತ್ತವೆ. ಪ್ರಾರಂಭಿಸೋಣ ಬನ್ನಿ. ಮೊದಲು ಇವತ್ತಿನ ಇ ಕಾಮರ್ಸ್ ಮಾಡೆಲ್ ಹೇಗೆ ಕೆಲಸ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಅವುಗಳಿಗೂ open network model for e ಕಾಮರ್ಸ್ಗೂ ಇರೋ ವ್ಯತ್ಯಾಸ ತಿಳ್ಕೊಳ್ಳೋಣ. ಇವತ್ತಿನ ಇ ಕಾಮರ್ಸ್ ಮಾಡೆಲ್ನಲ್ಲಿ ಪ್ರಾಸ್ಪೆಕ್ಟಿವ್ ಬೈಯರ್ ಒಂದು ಮೊಬೈಲ್ ಶಾಪಿಂಗ್ ಆಪ್ ಅಥವಾ ವೆಬ್ಸೈಟ್ ಮೂಲಕ ತಮಗೆ ಬೇಕಾದ ವಸ್ತುವನ್ನ ಸರ್ಚ್ ಮಾಡ್ತಾರೆ. ಒದಗಿಸಿದ ವಸ್ತುವಿನ ವಿವರಗಳಿಗೆ ತಕ್ಕಂತೆ ಬೇರೆ ಬೇರೆ ಮಾರಾಟಗಾರರಿಂದ ಬರೋ ಸೂಕ್ತ ಫಲಿತಾಂಶಗಳನ್ನ ನೋಡಿ ಕೊಳ್ಳುಗರು ಆ ವಸ್ತುವನ್ನ ಕೊಂಡ್ಕೊಳ್ಳೋಕೆ ಮುಂದಾಗ್ತಾರೆ. ಕೊಳ್ಳುಗರು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ನಲ್ಲಿ ರಿಜಿಸ್ಟರ್ ಮಾಡಿಕೊಳ್ತಾರೆ. ಆಮೇಲೆ ಹಣ ಪಾವತಿಸಿ ಆರ್ಡರ್ ದೃಢೀಕರಣ ಪಡೆಯುತ್ತಾರೆ. ಆರ್ಡರ್ ದೃಢೀಕರಣ ಸಿಕ್ಕ ಮೇಲೆ ಇ ಕಾಮ್ ಪ್ಲಾಟ್ಫಾರ್ಮ್ ಮಾರಾಟಗಾರರ ಸ್ಥಳದಿಂದ ಕೊಳ್ಳುಗರ ವಿಳಾಸಕ್ಕೆ ವಸ್ತುವನ್ನು ಡೆಲಿವರಿ ಮಾಡುವ ಕೆಲಸ ಪ್ರಾರಂಭಿಸುತ್ತೆ. ಈ ಇಡೀ ಪ್ರಕ್ರಿಯೆಯನ್ನು ನಾವು ಒಬ್ಬ ಮಾರಾಟಗಾರನ ಸ್ಥಾನದಲ್ಲಿ ನಿಂತು ನೋಡಿದ್ರೆ, ಕೊಳ್ಳುಗ ವಸ್ತುವನ್ನು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ನಲ್ಲಿ ನೋಡೋದಕ್ಕಿಂತ ಬಹಳ ಮುಂಚೆನೇ ಅದು ಶುರುವಾಗಿರುತ್ತೆ. ಆನ್ಲೈನ್ನಲ್ಲಿ ಮಾರಾಟ ಮಾಡಲು ಆಸಕ್ತಿ ತೋರಿಸುವ ಮಾರಾಟಗಾರರನ್ನ ಈ ಪ್ಲಾಟ್ಫಾರ್ಮ್ ಅಥವಾ ಶಾಪಿಂಗ್ ಅಪ್ಲಿಕೇಶನ್ ಸಿಬ್ಬಂದಿ ಆನ್ಬೋರ್ಡ್ ಮಾಡಿಕೊಂಡಾಗಿಂದ ಅದರ ಪ್ರಯಾಣ ಶುರುವಾಗುತ್ತೆ. ಈ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಹಂತಗಳಿವೆ. ಉದಾಹರಣೆಗೆ ರಿಜಿಸ್ಟ್ರೇಷನ್, ಮಾರಾಟಗಾರರ ಪ್ರಾಡಕ್ಟ್ ಇನ್ವೆಂಟರಿ ಬಗ್ಗೆ ಒಂದು ವಿವರವಾದ ಡಿಜಿಟಲ್ ಕೆಟಲಾಗ್ ತಯಾರಿಸೋದು ಇತ್ಯಾದಿ. ಸಾಮಾನ್ಯವಾಗಿ ಮಾರಾಟಗಾರರ ಆನ್ಬೋರ್ಡಿಂಗ್ ಇಂದ ಆರ್ಡರ್ ಡೆಲಿವರಿವರೆಗಿನ ಎಲ್ಲ ಅಂಶಗಳನ್ನ ಶಾಪಿಂಗ್ ಅಪ್ಲಿಕೇಶನ್ನ ಮಾಲೀಕತ್ವ ಮತ್ತು ನಿಯಂತ್ರಣದಲ್ಲಿ ಇರುತ್ತೆ ಮತ್ತು ಒಂದು ಸಾಮಾನ್ಯ ಡಿಜಿಟಲ್ ಕಾಮರ್ಸ್ ಪ್ಲಾಟ್ಫಾರ್ಮ್ ಈ ರೀತಿಯಾಗಿ ಕಾರ್ಯನಿರ್ವಹಿಸುತ್ತದೆ. Open network model of e commerce ಒಂದು ರೀತಿಯಲ್ಲಿ ಇದೇ ಥರ ಇರುತ್ತೆ, ಆದರೆ ಅದಕ್ಕಿಂತ ತುಂಬಾ ಭಿನ್ನವಾಗಿಯೂ ಇರುತ್ತೆ.
ಹೇಗೆ ತಿಳಿಯೋಣ ಬನ್ನಿ. ಮೊದಲನೇ ವ್ಯತ್ಯಾಸ, ಬಂಡಲ್ ಮಾಡಿರದ ವ್ಯವಸ್ಥೆ. ಇವತ್ತಿನ ಇ ಕಾಮರ್ಸ್ ಮಾಡೆಲ್ನಲ್ಲಿ ಕೊಳ್ಳುಗರ ಶಾಪಿಂಗ್ ಅನುಭವ ಮತ್ತು ಸೆಲ್ಲರ್ ಮ್ಯಾನೇಜ್ಮೆಂಟ್ ಎರಡನ್ನೂ ಒಂದೇ ಸಂಸ್ಥೆ ನೋಡಿಕೊಳ್ಳುತ್ತೆ. ಆದರೆ ಓಪನ್ ನೆಟ್ವರ್ಕ್ ಮಾಡೆಲ್ ಈ ಇಂಟಿಗ್ರೇಟೆಡ್ ಸೆಟಪ್ ಅನ್ನ ಹಲವಾರು ಬಂಡಲ್ ಮಾಡಿರದ ಕಾಂಪೊನೆಂಟ್ಗಳಾಗಿ ಬೇರ್ಪಡಿಸ್ತಾರೆ ಮತ್ತಿಲ್ಲಿ ಪ್ರತಿ ಕಾಂಪೊನೆಂಟ್ ಅನ್ನು ಬೇರೆ ಬೇರೆ ಸಂಸ್ಥೆಗಳು ನಿರ್ವಹಣೆ ಮಾಡ್ತವೆ. ಈ ಸಂಸ್ಥೆಗಳು ಅವುಗಳ ಪಾತ್ರವನ್ನು ಆಧರಿಸಿರುತ್ತದೆ. ಅವೆಂದರೆ ಬೈಯರ್ ಎಕ್ಸ್ಪೀರಿಯನ್ಸ್, ಸೆಲ್ಲರ್ ಮ್ಯಾನೇಜ್ಮೆಂಟ್ ಮತ್ತು ಡೆಲಿವರಿ ಫುಲ್ಫಿಲ್ಮೆಂಟ್. O N D C ನೆಟ್ವರ್ಕ್ನಲ್ಲಿ ಪಾಲ್ಗೊಳ್ಳುವವರು buyer network participant, seller network participant ಮತ್ತು ಲಾಜಿಸ್ಟಿಕ್ Seller Network Participant ಆಗಿರಬಹುದು. ಇದರರ್ಥ ಏನಂದ್ರೆ, ಇಲ್ಲಿ ನೀವು ಏನು ಮಾಡಬಯಸುತ್ತೀರಿ ಹಾಗೂ ಎಷ್ಟು ಚೆನ್ನಾಗಿ ಮಾಡುತ್ತೀರಿ ಎಂಬುದರ ಕಡೆ ಗಮನ ಹರಿಸ್ತೀರಿ. ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಪಾತ್ರವನ್ನ ಅರ್ಥ ಮಾಡಿಕೊಳ್ಳೋಣ. ಈ ಪಾತ್ರದ ಮೂಲಕ ಕೊಳ್ಳುಗರು ವೆಬ್ಸೈಟ್ ಅಥವಾ ಮೊಬೈಲ್ ಆಪ್ನ ಮುಖಾಂತರ ಆಕ್ಸೆಸ್ ಮಾಡಬಹುದಾದ ಶಾಪಿಂಗ್ ಇಂಟರ್ಫೇಸ್ ಅನ್ನು ಒದಗಿಸಲಾಗುತ್ತದೆ. ಇದು ಉತ್ಪನ್ನಗಳು ಅಥವಾ ಸೇವೆಗಳನ್ನು ಸರ್ಚ್ ಮಾಡಲು ಮತ್ತು ಹುಡುಕಲು ಅವಕಾಶ ಮಾಡಿಕೊಡುವ ಹಲವಾರು ಟೂಲ್ಗಳನ್ನು ಒಳಗೊಂಡಿರುತ್ತದೆ. ಹೆಚ್ಚುವರಿಯಾಗಿ, ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ವಿವಿಧ ಮಾರಾಟಗಾರರಿಂದ ಮತ್ತು ಸ್ಥಳಗಳಿಂದ ಕೊಡುಗೆಗಳನ್ನು ನೋಡುವ ಹಾಗೂ ನಿರ್ದಿಷ್ಟ ಉತ್ಪನ್ನಗಳು ಅಥವಾ ಸೇವೆಗಳ ಆರ್ಡರ್ಗಳನ್ನು ದೃಢೀಕರಿಸುವ ಅವಕಾಶವನ್ನ ಕೊಳ್ಳುಗರಿಗೆ ನೀಡುತ್ತದೆ. ಪೇಮೆಂಟ್ಗಳನ್ನು ಪ್ರೊಸೆಸ್ ಮಾಡಲು ಮತ್ತು ಅಗತ್ಯವಿದ್ದರೆ ಅವರ ಆರ್ಡರ್ಗಳಿಗೆ ಸಂಬಂಧಿಸಿದ ಕಂಪ್ಲೇಂಟ್ಗಳನ್ನು ಸಲ್ಲಿಸಲು ಅವಕಾಶ ಮಾಡಿಕೊಡುತ್ತದೆ. ಈ ಕೆಲಸಗಳು O N D C network ಒಳಗೆ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ನ ಗ್ರಾಹಕರಿಗೆ ಸಂಬಂಧಿಸಿದ ಕರ್ತವ್ಯಗಳನ್ನು ಪ್ರತಿನಿಧಿಸುತ್ತವೆ. ಇಲ್ಲಿ ಇನ್ನೊಂದು ಪಾತ್ರವಿದ್ದು ಅದನ್ನು Seller Network Participant ಎನ್ನುತ್ತಾರೆ. Seller Network ಪಾರ್ಟಿಸಿಪೆಂಟ್ನ ಜವಾಬ್ದಾರಿ ಎಂದರೆ ಮಾರಾಟಗಾರರ ಆನ್ಬೋರ್ಡಿಂಗ್, ಮಾರಾಟಗಾರರ ಪ್ರೊಡಕ್ಟ್ ಕೆಟಲಾಗ್ನ ಡಿಜಿಟಲ್ ರಿಪ್ರೆಸೆಂಟೇಷನ್ ಸೃಷ್ಟಿ ಮಾಡೋದು, ಆರ್ಡರ್ಗಳನ್ನು ಪಡೆಯಲು ಹಾಗೂ ನಿರ್ವಹಿಸಲು ಮಾರಾಟಗಾರರಿಗೆ ಒಂದು ಡ್ಯಾಶ್ಬೋರ್ಡ್ ಒದಗಿಸೋದು, ತಡವಾದ ಡೆಲಿವರಿ ಅಥವಾ ಉತ್ಪನ್ನದ ಗುಣಮಟ್ಟಕ್ಕೆ ಸಂಬಂಧಿಸಿದ ಕೊಳ್ಳುಗರ ಸಮಸ್ಯೆ ಪರಿಹರಿಸಲು ಮಾರಾಟಗಾರರು ಅಥವಾ ಲಾಜಿಸ್ಟಿಕ್ seller np ಜೊತೆ ಮಾತುಕತೆ ನಡೆಸೋದು. ಇನ್ನು ಆರ್ಡರ್ ಫುಲ್ಫಿಲ್ಮೆಂಟ್ ಕಡೆ ಗಮನಹರಿಸಿದಾಗ ಒಂದು ಪ್ರಮುಖ ಮೂರನೇ ಸಂಸ್ಥೆ ಕಾಣಿಸಿಕೊಳ್ಳುತ್ತದೆ. ಅದೇ logistics seller network participant. Open ನೆಟ್ವರ್ಕ್ನ ಬಂಡಲ್ ಮಾಡಿರದ ಸೆಟಪ್ ಡೆಲಿವರಿ ಮತ್ತು ಆರ್ಡರ್ ಪೂರೈಕೆಗಾಗಿ ಎರಡು ಆಯ್ಕೆಗಳನ್ನು ಮಾರಾಟಗಾರರಿಗೆ ನೀಡುತ್ತದೆ: ಆನ್ ನೆಟ್ವರ್ಕ್ ಲಾಜಿಸ್ಟಿಕ್ಸ್ ಮತ್ತು off network logistics. Seller network participant on network logistics ಅನ್ನು ಆಯ್ಕೆ ಮಾಡ್ತಾರೆ ಅಂದುಕೊಳ್ಳೋಣ. ಆಗ O N D C network ಬದಲಾವಣೆ ಮಾಡಿದ ಲಾಜಿಸ್ಟಿಕ್ಸ್ ಸೊಲ್ಯೂಷನ್ಗಳನ್ನು ಕೊಡುವುದರ ಜೊತೆಗೆ ನೋಂದಾಯಿತ ಲಾಜಿಸ್ಟಿಕ್ ಸೆಲ್ಲರ್ ಎನ್ಪಿಗಳ ಪಟ್ಟಿಯನ್ನು ಒದಗಿಸುತ್ತದೆ. ಮಾರಾಟಗಾರರು ತಮ್ಮ ಲಾಜಿಸ್ಟಿಕ್ಸ್ ಅಗತ್ಯಗಳಿಗೆ ಸರಿಹೊಂದುವಂತದ್ದನ್ನು ಆಯ್ಕೆ ಮಾಡಬಹುದು ಹಾಗೂ seller network participants off network logistics ಅನ್ನು ಆಯ್ಕೆ ಮಾಡಿದರೆ ಅದರರ್ಥ ಅವರು ತಮ್ಮದೇ ಆದ ಡೆಲಿವರಿ ಫ್ಲೀಟ್ ಇಟ್ಟುಕೊಳ್ಳಬಹುದು ಅಥವಾ ಹೆಚ್ಚು ಸಾಮಾನ್ಯವಾಗಿ ತ್ರೀ ಪಿ ಎಲ್ ಪ್ರೊವೈಡರ್ ಎಂದು ಕರೆಯಲಾಗುವ ಥರ್ಡ್ ಪಾರ್ಟಿ ಲಾಜಿಸ್ಟಿಕ್ ಪ್ರೊವೈಡರ್ ಜೊತೆ ಕೈಜೋಡಿಸಬಹುದು.
ಇವುಗಳನ್ನು O N D C ನೆಟ್ವರ್ಕ್ನಲ್ಲಿ ಪಟ್ಟಿ ಮಾಡಲಾಗಿಲ್ಲ. ಯಾವುದೇ ಸಂಸ್ಥೆಯು ತಾನು ಮಾಡಬಯಸುವ ಕೆಲಸವನ್ನು ಆಧರಿಸಿ buyer network participant, seller network participant ಅಥವಾ ಲಾಜಿಸ್ಟಿಕ್ Seller Network Participant ರೂಪದಲ್ಲಿ O N D C ನೆಟ್ವರ್ಕ್ಗೆ ಸೇರಿಕೊಳ್ಳಬಹುದು. ಇದನ್ನೆಲ್ಲ ಆ ಸಂಸ್ಥೆಯ ಸೇವೆ ನೀಡುವ ಸಾಮರ್ಥ್ಯಗಳು ಅಥವಾ ಅಗತ್ಯಗಳ ಮೂಲಕ ನಿರ್ಧರಿಸಲಾಗುತ್ತದೆ. ಆದ್ದರಿಂದ ಅವು O N D C ನೆಟ್ವರ್ಕ್ನಲ್ಲಿ ಬರುವ ಪ್ರಮುಖ ಸಂಸ್ಥೆಗಳು ಮತ್ತು ಅವುಗಳ ನಿರ್ದಿಷ್ಟ ಪಾತ್ರಗಳು. ಎರಡನೇ ದೊಡ್ಡ ವ್ಯತ್ಯಾಸ ಇಂಟರ್ ಆಪರೇಬಿಲಿಟಿ. ಹಾಗಂದ್ರೆ ಏನರ್ಥ? ಅಡಚಣೆ ಇಲ್ಲದ ವ್ಯಾಪಾರ ಮಾಡೋದಕ್ಕೆ ಹಾಗೂ ಬೇರೆ ಬೇರೆ ಸಂಸ್ಥೆಗಳ ನಡುವೆ ಸ್ಪಷ್ಟವಾದ ಮಾತುಕತೆ ವಿನಿಮಯ ಆಗುವಂತೆ ಅನುಕೂಲ ಮಾಡಿಕೊಡಲು, ಅದರಲ್ಲೂ ವಿಶೇಷವಾಗಿ ಓಪನ್ ನೆಟ್ವರ್ಕ್ನಂತ ಅನ್ಬಂಡಲ್ಡ್ ಕನ್ಸ್ಟ್ರಕ್ಟ್ನಲ್ಲಿ ಎಲ್ಲಾ ಸಂಸ್ಥೆಗಳ ನಡುವೆ ಒಂದು ಸುಸಜ್ಜಿತ ಸಂವಹನ ವ್ಯವಸ್ಥೆ ಇರಬೇಕಾಗುತ್ತೆ. ಇದನ್ನ ಖಾತ್ರಿಪಡಿಸೋಕೆ O N D C protocol customs ಎಪಿಐಗಳನ್ನು ಬಳಸುತ್ತೆ. ಎಪಿಐ ಬೇರೆ ಬೇರೆ ಕಂಪ್ಯೂಟರ್ ಅಪ್ಲಿಕೇಶನ್ಗಳು ನಿಖರವಾಗಿ ಮತ್ತು ಯಾವುದೇ ಅಡಚಣೆ ಇಲ್ಲದೆ ಒಂದಕ್ಕೊಂದು ಪರಸ್ಪರ ಮಾತನಾಡಲು ಮತ್ತು ಮಾಹಿತಿ ಹಂಚಿಕೊಳ್ಳಲು ಸಹಾಯ ಮಾಡುತ್ತೆ. ಥೇಟ್ ಹೋಟೆಲ್ನಲ್ಲಿರುವ ಸರ್ವರ್ಗಳ ಹಾಗೆ ನೀವು ಅಡುಗೆ ಮನೆಗೆ ಹೋಗಿ ಯಾವ ಊಟ ಬೇಕು ಅಂತ ಶೆಫ್ಗೆ ಹೇಳೋ ತೊಂದರೆ ನಿವಾರಿಸಿ ನಿಮಗೇನು ಬೇಕೋ ಅದನ್ನ ನೀವು ಕುಳಿತಿರೋ ಜಾಗಕ್ಕೆ ತಂದುಕೊಡುತ್ತದೆ. ಈ O N D C A P ಐಗಳನ್ನು ಬಳಸೋದರ ಮೂಲಕ ವಿಭಿನ್ನ ಘಟಕಗಳು ಒಬ್ಬರ ಜೊತೆ ಒಬ್ಬರು ಅಡಚಣೆ ಇಲ್ಲದೆ ಮಾತನಾಡಬಹುದು ಮತ್ತು ಟ್ರಾನ್ಸಾಕ್ಟ್ ಮಾಡಬಹುದು. ಆನ್ಲೈನ್ ವ್ಯಾಪಾರದಲ್ಲಿ ನಡೆಯೋ ಎಲ್ಲ ಚಟುವಟಿಕೆಗಳನ್ನ ನಾವು ಮ್ಯಾಪ್ ಮಾಡಿದ್ರೆ ಅದು ಹೆಚ್ಚು ಕಡಿಮೆ ಇದೇ ರೀತಿಯೇ ಕಾಣುತ್ತೆ. ಆನ್ಲೈನ್ ಸೆಲ್ಲಿಂಗ್ ಪ್ರಕ್ರಿಯೆಯನ್ನು ಇನ್ನಷ್ಟು ಸುಲಭ ಮಾಡೋದಕ್ಕೆ ಇಲ್ಲಿ ನಾವು ಆನ್ಲೈನ್ ಮಾರಾಟಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು ಯಾವುವು, ಇ ಕಾಮರ್ಸ್ನಲ್ಲಿ ಅವುಗಳ ಹೆಸರುಗಳೇನು ಹಾಗೂ ಒ ಎನ್ ಡಿ ಸಿಯಲ್ಲಿ ಅವು ಯಾವ ಘಟಕಕ್ಕೆ ಸೇರ್ತವೆ ಅಂತ ನೋಡೋಣ. ಮಾರಾಟಗಾರರ ಆನ್ಬೋರ್ಡಿಂಗ್ ಇದು ಒ ಎನ್ ಡಿ ಸಿಯಲ್ಲಿರೋ ಸೆಲ್ಲರ್ ಅಪ್ಲಿಕೇಶನ್ನ ಮೂಲಕ ತಮ್ಮ ಉತ್ಪನ್ನಗಳನ್ನು ಮಾರೋದಕ್ಕೆ ಬಯಸೋ ಮಾರಾಟಗಾರರನ್ನ ಆನ್ಬೋರ್ಡಿಂಗ್ ಮಾಡುವ ಪ್ರಕ್ರಿಯೆಯಾಗಿದೆ. O N D C ಇದನ್ನು Seller Network Participant ಪಾತ್ರದಡಿ ಕ್ಲಾಸಿಫೈ ಮಾಡುತ್ತದೆ. ಮುಂದೆ ನಾವು ಕ್ಯಾಟಲಾಗ್ ಮ್ಯಾನೇಜ್ಮೆಂಟ್ ನೋಡೋಣ. ಮಾರಾಟಗಾರರು ತಾವು ಮಾರ್ತಾ ಇರೋ ಇನ್ವೆಂಟರಿಗಳ ಡಿಜಿಟಲ್ ಡಾಟಾಬೇಸ್ ತಯಾರಿಸಿದಾಗ O N D C seller network participant ಅಡಿಯಲ್ಲಿ ಇದನ್ನು ವರ್ಗೀಕರಿಸುತ್ತದೆ. ಆರ್ಡರ್, ಡಿಸ್ಪ್ಯಾಚ್ ಮತ್ತು return management. Order status, buyer ಕ್ಯಾನ್ಸಲೇಷನ್ಗಳು, inventory availability, dispatch status, return ರಿಕ್ವೆಸ್ಟ್ಗಳು ಮತ್ತು ರಿಟರ್ನ್ ಲಾಜಿಸ್ಟಿಕ್ಸ್ ನಿರ್ವಹಿಸುವ ಪ್ರಕ್ರಿಯೆ. ಇದನ್ನು O N D C seller network participant ಪಾತ್ರದಡಿ ವರ್ಗೀಕರಿಸುತ್ತದೆ. ಪ್ಯಾಕೇಜಿಂಗ್ ರವಾನೆ ಮಾಡ್ತಿರೋ ವಸ್ತುವಿಗೆ ತೊಂದರೆ ಆಗದಂತೆ ಕಾಪಾಡೋಕೆ ಮಾರಾಟಗಾರ ಅಥವಾ ಲಾಜಿಸ್ಟಿಕ್ಸ್ ಬಳಸುವ ಪ್ರಕ್ರಿಯೆ ಮತ್ತು ವಸ್ತುಗಳನ್ನು ಇದು ಒಳಗೊಂಡಿರುತ್ತದೆ. ಇದರಲ್ಲಿ ಕಾರ್ಟನ್ಗಳು, ಬಾಕ್ಸ್ಗಳು, ಫ್ಲೈಯರ್ಗಳು, ಪ್ಲಾಸ್ಟಿಕ್ ಬ್ಯಾಗ್ಗಳು, ಫಾಯಿಲ್ ಸೀಲ್ ಬ್ಯಾಗ್ಗಳು ಇತ್ಯಾದಿ ಇರಬಹುದು. ಇದನ್ನು O N D C seller network participant ಪಾತ್ರದಡಿ ವರ್ಗೀಕರಿಸುತ್ತದೆ. ಮಾರಾಟಗಾರರ ನಿರ್ವಹಣೆ ಮಾರಾಟಗಾರರ ವ್ಯಾಪಾರ ಹಾಗೂ ಅವರ ಸೇವೆಯ ಕಾರ್ಯಕ್ಷಮತೆಯನ್ನ ನಿರ್ವಹಿಸೋ ಕಾರ್ಯಕಾರಿ ಜವಾಬ್ದಾರಿ. ಇದನ್ನು O N D C seller network participant ಪಾತ್ರದಡಿ ವರ್ಗೀಕರಿಸುತ್ತದೆ. ಗ್ರಾಹಕರಿಗೆ ಸಹಾಯ, ಆರ್ಡರ್ಗಳಿಗೆ ಸಂಬಂಧಿತ ಸಮಸ್ಯೆಗಳ ನಿವಾರಣೆ ಅಂದರೆ ಉದಾಹರಣೆಗೆ ತಡವಾದ, ಹಾಳಾದ ಅಥವಾ ತಪ್ಪಾದ ಉತ್ಪನ್ನದ ಕುರಿತಾದ ಕೊಳ್ಳುಗರ ದೂರುಗಳ ಇತ್ಯರ್ಥ ಮಾಡುವುದು ಗ್ರಾಹಕರ ಸಹಾಯದಡಿ ಬರುತ್ತದೆ. ಇದನ್ನ O N D C seller network participant ಮತ್ತು ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಇವೆರಡರ ಪಾತ್ರದಡಿ ವರ್ಗೀಕರಿಸುತ್ತದೆ. ಆಪರೇಷನ್ಸ್ ಪ್ಲಾನಿಂಗ್, ವಿವಿಧ ಘಟಕಗಳು ಎಪಿಐ ಮೂಲಕ ವ್ಯವಹರಿಸುವಂತೆ ಮಾಡಿ ಆರ್ಡರ್ಗಳ ಪೂರೈಕೆಯಲ್ಲಿ ಯಾವುದೇ ಕಾರ್ಯಾಚರಣೆ ತಪ್ಪುಗಳು ಇಲ್ಲದಂತೆ ನೋಡಿಕೊಳ್ಳೋದನ್ನ ಆಪರೇಷನ್ ಪ್ಲಾನಿಂಗ್ ಅಂತಾರೆ. ಇದನ್ನ O N D C seller network participant ಮತ್ತು ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಇವೆರಡರ ಪಾತ್ರದಡಿ ವರ್ಗೀಕರಿಸುತ್ತದೆ. ಪಾವತಿ ಹಾಗೂ ಇತ್ಯರ್ಥ, ಕೊಳ್ಳುಗರಿಗೆ ಆರ್ಡರ್ ಅನ್ನ ಡೆಲಿವರಿ ಮಾಡಿ ರಿಟರ್ನ್ ವಿಂಡೋ ಅನ್ನ ಮುಚ್ಚಿದ ನಂತರ ಸೆಲ್ಲರ್ ಅಪ್ಲಿಕೇಶನ್ ಹಾಗೂ ಬೈಯರ್ ಅಪ್ಲಿಕೇಶನ್ ನಡುವೆ ಮೌಲ್ಯ ಇತ್ಯರ್ಥ ಅಥವಾ ಬಾಕಿ ಪಾವತಿ ನಡೆಯುತ್ತೆ. ಇದನ್ನ O N D C seller network participant ಮತ್ತು ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಇವೆರಡರ ಪಾತ್ರದಡಿ ವರ್ಗೀಕರಿಸುತ್ತದೆ. ಇಲ್ಲಿಗೆ ಒ ಎನ್ ಡಿ ಸಿಯ ಪರಿಚಯ ಮಾಡಿಕೊಳ್ಳೋ ನಮ್ಮ ಸೆಷನ್ ಮುಕ್ತಾಯ ಆಗಿದೆ. ಇದು ಇ ಕಾಮರ್ಸ್ ಮಾಡೆಲ್ಗಿಂತ ಹೇಗೆ ಭಿನ್ನವಾಗಿದೆ, ಅದರ ಬೇರ್ಪಡಿಕೆ ವ್ಯವಸ್ಥೆ ಹಾಗೂ ಇಂಟರ್ ಆಪರಬಿಲಿಟಿ, ಇದರಿಂದ ಆನ್ಲೈನ್ ವ್ಯಾಪಾರದಲ್ಲಿ ಎಲ್ಲರಿಗೂ ಹೇಗೆ ಪ್ರಯೋಜನ ಆಗುತ್ತೆ ಅಂತ ವಿವರಿಸಿದ್ವಿ. ಆಮೇಲೆ ಒ ಎನ್ ಡಿ ಸಿ ನೆಟ್ವರ್ಕ್ನ ಪ್ರಮುಖ ಘಟಕಗಳು ಹಾಗೂ ಅವುಗಳ ನಿರ್ದಿಷ್ಟ ಪಾತ್ರದ ಬಗ್ಗೆ ತಿಳ್ಕೊಂಡ್ವಿ. ಕೊನೆಯದಾಗಿ ಆನ್ಲೈನ್ ವ್ಯಾಪಾರದ ನಿತ್ಯದ ಚಟುವಟಿಕೆಗಳನ್ನ ಅರ್ಥ ಮಾಡ್ಕೊಂಡ್ವಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಒ ಎನ್ ಡಿ ಸಿ ನೆಟ್ವರ್ಕ್ನಲ್ಲಿ ಒಬ್ಬ Seller Network Participant ಆಗಿ ನೀವು ಇಡುವ ಮೊದಲ ಹಾಗೂ ಬಹುಮುಖ್ಯ ಹೆಜ್ಜೆಯ ಬಗ್ಗೆ ಮಾತನಾಡುತ್ತೇವೆ. ಅದೇ ಸೆಲ್ಲರ್ ಆನ್ಬೋರ್ಡಿಂಗ್ ಪ್ಲಾನಿಂಗ್.